ವಿವಿಧರಸಗಳ ಭಟ್ಟಿ ಸೌಂದರ್ಯಕಾಮೇಷ್ಟಿ, ಕವಿಜಗತ್ಸೃಷ್ಟಿಯದು ಕಲೆಗನಾಕೃಷ್ಟಿ।
ಗವಿಯೊಳಗಣ
ಗವಿಯೊಳಗಣ ಪ್ರಕೃತಿ ಯಂತ್ರ ವೈಚಿತ್ರ್ಯವದು, ತಪಸೊಂದೆ ಪಥವದಕೆ ಮಂಕುತಿಮ್ಮ. ನಾವು ಈ ಬಟ್ಟಿ ಇಳಿಸುವಿಕೆ ಅಂತ ಒಂದು ಕೇಳಿರ್ತೀವಿ, ಡಿಸ್ಟಿಲೇಷನ್ ಅಂತ ಇರ್ತಾರೆ. ಆ ರೀತಿಯ ಒಂದು ಕ್ರಿಯೆ ನಮ್ಮ ಮನಸ್ಸಿನಲ್ಲಿ ಕೂಡ ಆಗತ್ತೆ ಅಂತ ಹೇಳ್ತಾರೆ. ಸೌಂದರ್ಯ ರಸಗಳ ಬಟ್ಟಿ ಇಳಿಸುವಿಕೆ ಆಗತ್ತೆ ಅಂತ ಹೇಳ್ತಾರೆ. ಈ ರೀತಿ ಒಂದು ಸೌಂದರ್ಯೋಪಾಸನೆಯ ಒಂದು ಯಜ್ಞ ನಡೀತಾ ಇದೆ ಅಂತ ನಮ್ಮ ಮನಸ್ಸಿನಲ್ಲಿ ಕೂಡ ನಡೆಯುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಹವಿಸ್ ಯಾವುದಪ್ಪ ಅಂದ್ರೆ ಕವಿಯ ಒಂದು ಕವಿತೆ ಆಗಿರ್ಬೋದು, ಗಾಯನ ಆಗಿರ್ಬೋದು, ಶಿಲ್ಪ ಕಲೆಗಳಾಗಿರ್ಬೋದು, ಒಟ್ಟು ಕಲೆಗಳಿದೆಯಲ್ಲ, ಈ ಕಲೆಗಳೇ ಒಂಥರ ಹವಿಸ್ ಥರ ಅದಕ್ಕೆ. ಅದು ಏನ್ ಮಾಡುತ್ತೆ ಅಂದ್ರೆ ಈ ರೀತಿಯ ಒಂದು ಅದ್ಭುತವಾದ ಸೌಂದರ್ಯ ರಸಗಳನ್ನ ಅದು ಉತ್ಪಾದನೆ ಮಾಡುತ್ತೆ. ಇದು ಎಲ್ಲಿ ಮಾಡುತ್ತೆ? ನಮ್ಮ ಮನದ ಗುಹೆಯೊಳಗೆ ಮಾಡುತ್ತೆ ಅಂತ ಹೇಳ್ತಾರೆ. ಇದನ್ನ ಕಂಡುಕೊಳ್ಳದೆ ಅದು ತುಂಬಾ ಕಷ್ಟವಾದ ಕೆಲಸ. ಅಷ್ಟು ಸುಲಭವಾಗಿ ಎಲ್ಲರೂ ಕೂಡ ನಮ್ಮ ಮನಸ್ಸಿನಲ್ಲಿ ನಡೆಯೋ ಆ ಒಂದು ಸೌಂದರ್ಯ ರಸಗಳನ್ನ ಕಂಡ್ಕೊಳ್ಳೋಕೆ ಆಗೋದಿಲ್ಲ. ಇದಕ್ಕೊಂದು ತಪಸ್ಸೇ ಮಾಡ್ಬೇಕಾಗತ್ತೆ, ಅಷ್ಟು ಕಷ್ಟವಾದ ಮಾರ್ಗ. ಆದ್ರೆ ಅದ್ರಲ್ಲಿರೋ ಮಜಾನೇ ಬೇರೆ ಅಂತ ಇಲ್ಲಿ ಹೇಳ್ತಾರೆ. ಈ ರೀತಿ ನಾವು ಕೂಡ ನಮ್ಮ ಮನಸ್ಸಿನ ಒಂದು ಆ ಸೌಂದರ್ಯೋಪಾಸನೆಯನ್ನ ಸವಿಯೋಣ, ಅನುಭವಿಸೋಣ. ನಮಸ್ಕಾರಗಳು.
ನಮಸ್ಕಾರಗಳು.